ಮಾಜಿ.
ಅಣ್ಣ ಒಂಚೂರು ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ ಅಣ್ಣ, ಸೈಡಿಂದ ಅಣ್ಣ, ನೀವು ಸ್ವಲ್ಪ ಸೈಡಿಂದ ಅಣ್ಣ, ಅಣ್ಣ ಅಣ್ಣ, ಏ ಸರ್ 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 ಅಣ್ಣ ಒಂಚೂರು ಹಿಂದೆ.
ಏಯ್ ಕೇಶವಣ್ಣ, ಕೈ ಇಳಿಸು.
ನಮ್ಮ ಭಾರತಾಂಬೆಯ ಮಕ್ಕಳಿಗೆ, ಕನ್ನಡಾಂಬೆಯ ಮಕ್ಕಳಿಗೆ ಈ ದಿನ ಶುಭ ದಿನ. ಯಾಕೆ ಅಂತಂದ್ರೆ ಒಂದು ಇಡೀ ಒಂದು ದೇಶ ರಾಜ್ಯವನ್ನ ಒಂದು ಉತ್ತಮ ದಾರಿಯಲ್ಲಿ ನಡೆಸ್ತಕ್ಕಂಥ ದಿಕ್ಸೂಚಿಯನ್ನ ನಮ್ಮ ಸಾಮಾನ್ಯ ಮತದಾರ ಪ್ರಭುಗಳು ಇವತ್ತು ಅವರು ಮತವನ್ನು ಹಾಕೋದ್ರ ಮುಖಾಂತರ ಹಾಕಿದ್ರು. ಇವತ್ತು ಆ ಫಲಿತಾಂಶ ಹೊರಬೀಳ್ತಾ ಇದೆ. ಇಡೀ ನಿಮ್ಗೆ ಒಂದು ಸಣ್ಣ ಉದಾಹರಣೆ, ಮೊನ್ನೆ ದಿನ ಎಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು, ಈ ಒಂದು ಏನು ಶೇರ್ ಮಾರ್ಕೆಟ್ ಈ ಒಂದು ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ಸೂಚನೆ ಮೇಲೆ ಅದು ಎಗ್ಗಾಮುಗ್ಗಿ ಮೂರು ದಿನದಿಂದ ಎನಾರ್ಮಸ್ ರೇಟ್ ಅಲ್ಲಿ ಏರ್ತಾ ಇದೆ. ಹಾಗೇನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಭಾರತ ದೇಶದ ಆರ್ಥಿಕತೆಯ ವ್ಯವಸ್ಥೆ ಜಿ ಡಿ ಪಿ ಅಂತಕ್ಕಂಥ ಏನ್ ಹೇಳ್ತೀವಿ, ಆ ಒಂದು ಡೆವಲಪ್ಮೆಂಟ್ ಆಫ್ ಇದು ಫೈನಾನ್ಸ್, ಈ ರೂಪಾಯಿಯ ಮೌಲ್ಯ ಡಾಲರ್ ಮುಂದೆ ಸೀದಾ ಕುಣಿತಾ ಇದೆ. ಅಂತ ಒಂದು ದಿನವನ್ನು ಭಾರತ ದೇಶ ಕಾಣ್ತಾ ಇದೆ. ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಆ ಎನ್ ಡಿ ಎ ಕೂಟದಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದಿಂದ ಆಯ್ಕೆ ಆಗ್ತಕ್ಕಂಥ ಎಲ್ಲ ಸಂಸದರು ಕೂಡ ನಮ್ಮ ಕರ್ನಾಟಕದ ರೈತಾಪಿ ವರ್ಗಕ್ಕೆ ನೆರಳಾಗೋ ನಿಟ್ಟಿನಲ್ಲಿ ಮಾಡ್ತಾರೆ. ಇಡೀ ಒಂದು ಇಂಡಿಯಾದಲ್ಲಿ ಒಂದು ವಿಶೇಷ ಅಂದ್ರೆ ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ ಅನ್ನೋ ನಿಟ್ಟಿನಲ್ಲಿ ನಮ್ಮ ಮಾಜಿ ಪ್ರಧಾನಿಗಳಾದಂತ ಸನ್ಮಾನ್ಯ ದೇವೇಗೌಡರ ಪುತ್ರರಾದಂತ ಮಾಜಿ ಮುಖ್ಯಮಂತ್ರಿಗಳಾದಂತ ಒಂದು ಎಚ್ ಡಿ ಕುಮಾರಣ್ಣವರು ಮಂಡ್ಯದಲ್ಲಿ ಅಭ್ಯರ್ಥಿಯಾಗಿ ಪಾರ್ಲಿಮೆಂಟ್ಗೆ ಕಣಕ್ಕಿಳಿದಿದ್ರು. ಇದು ಇಡೀ ಒಂದು ಭಾರತ ದೇಶದಲ್ಲೇ ಒಂದು ಚರ್ಚೆ ಆಗ್ತಾ ಇತ್ತು. ಏ ಇಲ್ಲ, ಅವ್ರ ಮುಂದೆ ಕರೋಡ್ಪತಿ, ಸಾವಿರಾರು ಕೋಟಿ ಕರೋಡ್ಪತಿಯನ್ನು ಹಾಕಿದ್ದಾರೆ, ಆ ಸೋಲು ಖಚಿತ ಕುಮಾರಸ್ವಾಮಿಗೆ ಅಂತಿದ್ರು. ಆದ್ರೆ ನಮ್ಮ ಜನ ಯಾರು ಕೂಡ ದಡ್ರಲ್ಲ, ಎಲ್ಲರೂ ಕೂಡ ಆಲೋಚನೆ ಮಾಡಿ ಈ ಒಂದು ದೇಶ ಎಪ್ಪತ್ತು ಪರ್ಸೆಂಟ್ ರೈತಾಪಿ ವರ್ಗದಿಂದ ಸೇರಿರ್ತಕ್ಕಂಥ ದೇಶ. ಈ ಭಾರತ ದೇಶಕ್ಕೆ ರೈತನೇ ಬೆನ್ನೆಲುಬು. ಆ ರೈತನ ಒಂದು ನೆರವಾಗಿ ಈ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಕುಮಾರಣ್ಣವರು ಮೋದಿ ಅವರ ಕ್ಯಾಬಿನೆಟ್ ನಲ್ಲಿ ಕೃಷಿ ಮಂತ್ರಿ ಆಗ್ತಾರೆ. ಮಂತ್ರಿಯಾಗಿ ಒಂದು ಎಂದೆಂದು ಎಪ್ಪತ್ತು ವರ್ಷದಲ್ಲಿ ಆ ಆಡಳಿತವನ್ನ ಮಾಡದೇ ಇರುವಂತ ನಿಟ್ಟಿನಲ್ಲಿ ಅವರ ಕಾರ್ಯಾಧ್ಯಕ್ಷತೆಯನ್ನು ತೋರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಇಂಡಿಯಾ ಮೇಲೆ ಹೋಗುತ್ತೆ. ಈಗಾಗಲೇ ಒಂದೂವರೆ ಲಕ್ಷ ಲೀಡ್ ನಲ್ಲಿ ಎಂಟನೇ ಏಳು ಎಂಟನೇ ರೌಂಡ್ ನಲ್ಲಿ ಕುಮಾರಣ್ಣವರು ಇದ್ದಾರೆ. ಈ ಫಲಿತಾಂಶ ಮುಗಿಯೋದ್ರೊಳಗೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಲೀಡ್ ಅನ್ನ ದಾಟ್ತಾರೆ. ಇದರಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕುಮಾರಣ್ಣನ ನಾಯಕತ್ವ, ಮೋದಿಯವರ ನಾಯಕತ್ವ, ದೇವೇಗೌಡರ ನಾಯಕತ್ವವನ್ನ ಮೆಚ್ಚಿ ನಮ್ಮ ಜನಗಳು ಆ ಮತವನ್ನು ಹಾಕೋದ್ರ ಮುಖಾಂತರ ನಾಯಕನನ್ನ ಗುರುತಿಸಿದ್ದಾರೆ. ಅದಕ್ಕೆ ಇಡೀ ನಮ್ಮ ಭಾರತ ದೇಶದ, ಕರ್ನಾಟಕ ರಾಜ್ಯದ, ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಮತದಾರ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೇನೆ.
ಮಂಡ್ಯ ಜಿಲ್ಲಾ ಜನತೆಗೆ ಶುಭಾಶಯವನ್ನು ತಿಳಿಸ್ತೀನಿ. ಇದು ಗ್ಯಾರಂಟಿ ಅಲ್ಲ, ಅಭಿವೃದ್ಧಿ. ಅಭಿವೃದ್ಧಿ ಮಾಡೋರು ಯಾರು ಅಂತಂದ್ರೆ ಕುಮಾರಣ್ಣ ಅಂತ ಜನಕ್ಕೆ ಎಲ್ಲ ಗೊತ್ತಾಗಿದೆ. ಅದರಿಂದ ಗ್ಯಾರಂಟಿಯನ್ನು ಒಂದು ಬದಿಗೊತ್ತಿ ಅಭಿವೃದ್ಧಿ ಮತ ಚಲಾಯಿಸಿದ್ದಾರೆ. ಇದು ನಮ್ಮ ಅನಿಸಿಕೆ ಅನಿಸುತ್ತೆ, ಎರಡೂವರೆ ಲಕ್ಷಕ್ಕಿಂತ ಮುಂಚೆ ಒಂದು ಜಾಸ್ತಿ ಗೆಲ್ಬೋದು ಅಂತ ನನ್ನ ಅನಿಸಿಕೆ ಅನಿಸುತ್ತೆ. ಆದ್ರೆ ಕುಮಾರಣ್ಣನವರ ಜೊತೆಯಲ್ಲಿ ನಮ್ಮ ರಾಮನಗರ ಗ್ರಾಮ, ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಗೆಲ್ತಾ ಇರೋದಂತೆ ನಮ್ಗೆ ಆನಂದ ಬಾಷ್ಪ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಒಳ್ಳೆಯವರಿಗೆ ಮಂಜುನಾಥ, ಹೃದಯವಂತರಿಗೆ ಕಾಲ ಇದೆ, ಹೃದಯವಂತರಿಗೆ ಜಾಗ ಇದೆ ಅನ್ನೋದನ್ನ ನಮ್ಮ ಕರ್ನಾಟಕದ ಜನತೆ ತೋರಿಸ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆ ಜನತೆಗೆ ಎಂದೆಂದಿಗೂ ಕುಮಾರಣ್ಣ ಚಿರಂಜೀವಿಯಾಗಿರ್ತಾರೆ, ಮಂಡ್ಯನ ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತೀನಿ. ವಿಜಯ್ ಕುಮಾರ್ ಆರ್ ಎನ್, ಮಂಡ್ಯ.
ಕುಮಾರಣ್ಣ ಅಂದ್ರೆ ಅಭಿವೃದ್ಧಿ ಫಸ್ಟ್ ನಾನು ಹೇಳಿದೆ, ಕುಮಾರಣ್ಣ ಅಭಿವೃದ್ಧಿ ಕೆಲಸ ಮಾಡ್ತಾರೆ, ನಾವೆಲ್ಲ ಕೈಫಲ ಪಡಿಸ್ತೀವಿ ಅಂತ ಹೇಳಿದೆ. ಮೂರ್ ಲಕ್ಷ ಲೀಡಿಂಗ್ ಅಂತ ಹೇಳಿದೆ, ಎರಡೂವರೆ ಲಕ್ಷದಿಂದ ಲೀಡಿಂಗ್ ಬರ್ಬೋದು. ಯಾವತ್ತು ಜನ ಕೈ ಬಿಡುವುದಿಲ್ಲ ಅಂತ ಇದೊಂದೇ ಸಾಕ್ಷಿ. ಅವರು ತಿಂಗಳಿಗಿಂತ ಮುಂಚೆನೆ ಒಂದ್ ಎರಡ್ ಸಾವಿರ ಹಾಕಿದ್ರು ಕೂಡ ಜನ ದುಡ್ಡಿಗೆ ಬೆಲೆ ಕೊಡ್ಲಿಲ್ಲ, ಅಭಿವೃದ್ಧಿ ಕೆಲಸಕ್ಕೆ ಬೆಲೆ ಕೊಟ್ಟವ್ರೆ. ಇದು ಗಿನ್ನಿಸ್ ದಾಖಲೆಯಲ್ಲಿ ಆಗಿದೆ ಇಲ್ಲಿ ಮತವ. ಇವತ್ತು ಜೆ ಡಿ ಎಸ್ ಹಬ್ಬ ಮಂಡ್ಯದಲ್ಲಿ, ಹಬ್ಬ ಹಬ್ಬ ಮಾಡಿಸ್ ಮಾಡ್ತಾ ಇದೀವಿ, ಜೆ ಡಿ ಎಸ್ ಹಬ್ಬನ ಮಾಡ್ತಾ ಇದೀವಿ ಮಂಡ್ಯದಲ್ಲಿ ಇವತ್ತು. ಹಂಗೆ ನಮ್ಮ ರಾಮನಗರದಲ್ಲಿ ಮಂಜುನಾಥ್ ಅವರು ಅವರು ಕೂಡ ಜಯ ಬೇರಿ ಬಾರಿಸಿದ್ದಾರೆ. ಎಲ್ಲರಿಗೂ ಈ ಜೆ ಡಿ ಎಸ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ಹೆಸರಣ್ಣ?
ಫಯಾಜ್, ಆಜಾದ್ ನಗರ.
ಎಚ್ ಡಿ ಕುಮಾರಸ್ವಾಮಿ ಕಿ, ಎಚ್ ಡಿ ಕುಮಾರಸ್ವಾಮಿ ಕಿ, बोलो भारत माता की, एच डी देवेगौड़ा की, प्रधानमंत्री मोदी जी की, मोदी जी की, एच डी कुमारस्वामी की, भावी कृषि मंत्री कुमारस्वामी की, भावी कृषि मंत्री कुमारस्वामी की।
ನಮಸ್ಕಾರ. ಈಗ ನಮ್ಮ ಮಂಡ್ಯ ಜನತೆಗೆ ಹೃದಯಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತಾ, ನಮ್ಮ ರೈತ ನಾಯಕ ಕುಮಾರಣ್ಣ, ಮಾಜಿ ಮುಖ್ಯಮಂತ್ರಿಗಳು ಹೃದಯವಂತ ಕುಮಾರಣ್ಣ ಎರಡು ಲಕ್ಷದ ಮೇಲೆ ಲೀಡ್ ಹೋಗ್ತಾ ಇದಾರೆ, ನೀವು ನೋಡ್ತಾ ಇದೀರಾ.
ನಮ್ಮ ಮಂಡ್ಯ ಜನತೆ ಮತ ನೀಡಿದ ಮಂಡ್ಯ ಜನತೆಗೆ ಧನ್ಯವಾದ ತಿಳಿಸುತ್ತಾ ನಮ್ಮ ಕುಮಾರಣ್ಣ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತಾ ಹೇಳಿದ್ರು, ಮಂಡ್ಯಗೆ ಸಿಕ್ಕ ಸಮ ಕಡಿಮೆ ಅವಧಿಯಲ್ಲಿ ಅಭಿವೃದ್ಧಿ ಮಾಡಿದ್ದೀನಿ, ಇನ್ನ ಮುಂದೆ ಈಗ ಐದು ವರ್ಷ ಅವ್ರಿಗೆ ಅಧಿಕಾರ ಇರುತ್ತೆ, ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ, ಆವಾಗ ಮಂಡ್ಯ ಅಭಿವೃದ್ಧಿನ ಸಂಪೂರ್ಣ ಮಾಡ್ತೀವಿ ಅಂತ ಇವತ್ತು ಬೆಳಿಗ್ಗೆ ಮಾತಾಡ್ತಾ ಹೇಳಿದ್ರು. ಆ ಜನ ನೋಡಿ ಆ ದುಡ್ಡಿನ ಕೂಡ ನಿಂತ್ಕೊಂಡು ಕಾಂಗ್ರೆಸ್ ಅಲ್ಲಿ, ಆದ್ರೂ ಜನ ಹೃದಯವಂತ ಕುಮಾರಣ್ಣನ ಕೈ ಹಿಡಿದಾರೆ. ನಮ್ಮ ರೈತ ಹತ್ತು ಜನ ಮಂಡ್ಯ ಜಿಲ್ಲೆಯಲ್ಲಿ ಜಾಸ್ತಿ ಇರೋದ್ರಿಂದ ಅವರು ನಮ್ಮ ಮಂಡ್ಯ ಜಿಲ್ಲೆಗೆ ಏಳ್ನೂ ಏಳ್ನೂರ ಹತ್ತು ಕೋಟಿ ಸಾಲ ಮನ್ನಾ ಮಾಡಿದ್ರು. ಆ ಋಣ ಇವತ್ತು ನಮ್ಮ ಮಂಡ್ಯ ಜನತೆ ತೀರಿಸಿ ಕುಮಾರಣ್ಣಂಗೆ ಮತ ನೀಡಿದ್ದಾರೆ. ಆ ಮಂಡ್ಯ ಜನತೆ ಋಣನ ಕುಮಾರಣ್ಣ ಇರುವವರೆಗಂಟು ತೀರಿಸ್ತೀವಿ ಅಂತ ಹೇಳಿ ಅವ್ರಿಗೆ ಸಾಕಷ್ಟು ರೈತರು ಸಖತ್ ಬಹಳ ಕಷ್ಟದಲ್ಲಿದ್ದಾರೆ. ನೀವೇ ನೋಡ್ತೀವಿ, ಮಳೆ ಇರ್ಲಿಲ್ಲ. ಅವ್ರೇನಾದ್ರು ನಾಮಿನೇಷನ್ ಹಾಕಿದ್ಮೇಲೆ ಮಂಡ್ಯದಲ್ಲಿ ಮಳೆ ಬರಕ್ ಸ್ಟಾರ್ಟ್ ಆಯ್ತು. ಹೆಂಗೋ ಅವರು ಇರೋದ್ರಿಂದ ಮಂಡ್ಯ ರೈತರು ಉದ್ಧಾರ ಆಗ್ಲಿ ಅನ್ನೋದು ಬೇರೆ ಬೇಕೊಡ್ತೀವಿ. ಅನಿಲ್ ಗೌಡ, ಜೆಡಿಎಸ್ ಮಹಾಪ್ರಧಾನ ಕಾರ್ಯದರ್ಶಿ, ಮಂಡ್ಯ ಜಿಲ್ಲೆ.
ಮುಖಂಡರು ಇಂದು ಕುಮಾರಣ್ಣವರು ಗೆಲ್ಲುವ ಮುನ್ನಡೆಯಲ್ಲಿದ್ದಾರೆ. ಭಾರಿ ಅಂತಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಮತಗಳನ್ನ ತಗೊಂಡು ಅವರು ಜಯ ಜಯ ಜಯಗಳಿಸಿದ್ದಾರೆ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. G N Manjunath, J D S.
ಸಾಮಾನ್ಯ ಪೇಪರ್ ಮನೆ ಮನೆಗೆ ಪೇಪರ್ ಹಾಕೊಂಡು ಇರೋನು, ಕುಮಾರಸ್ವಾಮಿ ಅಭಿಮಾನಿ, ಕುಮಾರ್ ದೇವೇಗೌಡರ ಕುಟುಂಬದ ನಮ್ಮ ತಂದೆಯವರೆಲ್ಲ ಬಹಳ ಆಪ್ತರು ಅವ್ರಿಗೆ. ಏನಪ್ಪಾ ಅಂತಂದ್ರೆ ಸಿ ಎಂ ಸಿದ್ದರಾಮಯ್ಯ ಅವರು ಸೂರ್ಯ ಚಂದ್ರ ಹೆಂಗ್ ಸತ್ಯನೋ ಅಷ್ಟೇ ಸತ್ಯ ಅಂತ ಸ್ಟಾರ್ ಚಂದ್ರ ಗೆಲ್ತಾರೆ ಅಂತ ಹೇಳಿದ್ರು. ಆದ್ರೆ ನಮ್ ಕುಮಾರಣ್ಣ, ನಮ್ಮ ಒಕ್ಕಲಿಗರು ಅವ್ರ ಕೈ ಬಿಡ್ಲಿಲ್ಲ. ಕುಮಾರಣ್ಣನ ಎತ್ತಿಡಿದ್ರು, ಕುಮಾರಣ್ಣನ ಜಾತ್ಯತೀತವನ್ನು ಎತ್ತಕ್ಕೆ ಹಿಡಿದ್ರು. ಇವತ್ತು ಕುಮಾರಣ್ಣ ತಾಕತ್ತು ಏನಿದೆ ಅಂತ ಮಂಡ್ಯಕ್ಕೆ ತೋರಿಸಿದ್ದಾರೆ. ಜೈ ಕುಮಾರಸ್ವಾಮಿ, ಜೈ ಕುಮಾರಸ್ವಾಮಿ, ಜೈ.
ಸರ್, ಇವತ್ತು ನಾವೆಲ್ಲ ಇಲ್ಲಿ ನಿಂತಿರೋಂತ ಕಾರಣ ನೀವು ನೋಡ್ತಿದ್ದೀರಾ. ಇಲ್ಲಿ ಇಷ್ಟು ಜನ ಗಂಡಸ್ರ ಮಧ್ಯೆ ನಾವ್ ಇಷ್ಟು ಜನ ಹೆಂಗಸ್ರಿದೀವಿ. ಅಭಿಮಾನ ಸರ್, ಇದು ಕುಮಾರಣ್ಣನಲ್ಲಿರೋ ಅಭಿಮಾನ ನಮ್ಗೆ. ನೀವ್ ಎಲ್ಲೇ ಮೂಲೆಯಲ್ಲಿ ಇದ್ರೂನು ಕುಮಾರಣ್ಣನ್ಗೋಸ್ಕರ ನಾವ್ ಯಾವಾಗ್ಲೂನು ಏನೇ ಮಾಡಕ್ಕೂ ಸಿದ್ಧ ಅಂತ. ಈ ಸತಿ ನಮ್ ಮಂಡ್ಯ ಜನ ಎಷ್ಟು ಸ್ವಾಭಿಮಾನಿಗಳು, ಎಷ್ಟು ಅವರು ಇದಿದ್ದಾರೆ ಅಂತಂದ್ರೆ ಒಬ್ಬ ವ್ಯಕ್ತಿ ಅಲ್ಲದೆ ಅವರ ವ್ಯಕ್ತಿನ ಶಕ್ತಿ ತರ ಪ್ರೂವ್ ಮಾಡಿ ಎರಡು ಲಕ್ಷ ಅಂತರದಿಂದ ಅವರು ಜಯ ಗಳಿಸ್ತಾ ಇದಾರೆ. ಇನ್ನು ಮುಂದೆ ಮೇ ಬಿ ಅದು ಮೂರ್ ಲಕ್ಷಕ್ಕೂ ದಾಟ್ಬೋದು ಅಂತ ಹೇಳ್ತಾ ಇದೀವಿ. ನಮ್ ಮಂಡ್ಯ ಜನ ಪ್ರೂವ್ ಮಾಡಿ ತೋರ್ಸಿದ್ರು ನಮ್ ಕುಮಾರಣ್ಣನ್ ಗೆಲುವೇನು ಅಂತ, ನಮ್ಗೆ ಅವ್ರ ಮೇಲಿರೋ ಮರ್ಯಾದೆ ಏನು ಅಂತ, ಅವ್ರು ಮಾಡಿರೋ ಅಭಿವೃದ್ಧಿ ಕೆಲ್ಸಗಳಿಗೆ ನಾವೇನು ನಾವ್ ಇದ್ ಮಾಡ್ತಿದೀವಿ ಅಂತ ಅದನ್ನೆಲ್ಲ ತೋರ್ಸ್ಕೊಟ್ರು. ಹಾಗಾಗಿ ಈಗ ನಾನು ಇವತ್ತು ಏನ್ ಹೇಳ್ತಿದ್ದೀನಿ ಅಂದ್ರೆ, ಯಾರೆಲ್ಲ ನಮಗ್ ಬೆರಳು ತೋರಿಸಿ ಮಾತಾಡಿದ್ರು ಅವರೆಲ್ಲ ದಯವಿಟ್ಟು ನೋಡಿ ಸರ್, ನಮ್ ಕುಮಾರಣ್ಣ ಎರಡು ಲಕ್ಷದ ಐದು ಸಾವಿರ ಮತಗಳಿಂದ ಮುಂದೆ ಇದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಇದನ್ನ ನಾವು ಟೀಕೆ ಮಾಡ್ತಿಲ್ಲ, ನಾವು ಇದನ್ನ ಅನುಭವಿಸ್ತಾ ಇದೀವಿ. ಈ ಗೆಲುವು ನಮ್ಮದು, ಈ ಗೆಲುವು ನಮ್ಮ ಮಂಡ್ಯ ಜನದ್ದು, ಈ ಗೆಲುವು ನಮ್ ಕುಮಾರಣ್ಣಂದು ಅಂತ ಹೇಳಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೀನಿ ನಾನು. ನಮ್ಗೆ ಇವತ್ತು ಪದಗಳೇ ಇಲ್ಲ, ನಮ್ ಕಣ್ಣಲ್ಲಿ ನೀರಿದೆ. ನೀವ್ ಅನ್ಕೋಬಹುದು, ನಾವ್ ಅಲ್ಲಿಂದ ಬರ್ತಾ ಕೂಡ ನಾವ್ ರಿಸಲ್ಟ್ ನೋಡ್ಬೇಕಾದ್ರೆ ನಮ್ ಕಣ್ಣಲ್ಲೆಲ್ಲ ನೀರಿತ್ತು. ಏನು ಅಂತಂದ್ರೆ ಇದು ಒಂಥರ ಅವಿನಾಭಾವ ಸಂಬಂಧ ಇದು ಕುಮಾರಣ್ಣ ಅವ್ರ ಫ್ಯಾಮಿಲಿ ಆಗ್ಲಿ, ನಮ್ಗ ನಮ್ಗಳಿಗೆಲ್ಲರಿಗೂ ಆಗ್ಲಿ, ಒಂಥರ ಅವ್ರು ಕೊಟ್ಟಿರುವಂತ ನಮ್ಗೆ ಮರ್ಯಾದೆ ಆಗ್ಲಿ, ನಮ್ಗೆ ಅವ್ರನ್ನ ನೋಡ್ಕೊಳ್ಳೋ ರೀತಿ ಆಗ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಇವತ್ತು ಅವ್ರ ಗೆಲುವನ್ನ ನಾವ್ ಎಷ್ಟು ಸಂಭ್ರಮದಿಂದ ಆಚರಿಸ್ತೀವಿ ಅಂತಂದ್ರೆ, ಮೇ ಬಿ ಮನೆಗೆ ಹೋಗಿ ನಾವೆಲ್ಲರೂ ದೇವ್ರ ಪೂಜೆ ಮಾಡ್ದಂಗೆ ಅವ್ರಿಗೆ ನಾವು ನಮ್ಮ ಕೃತಜ್ಞತೆ ಸಲ್ಲಿಸ್ತಿದೀವಿ. ಅವ್ರು ನಮ್ಮ ಮಂಡ್ಯದಕ್ಕೆ ಬರೋದಕ್ಕೆ ನಾವು ತುಂಬಾ ಸಂತೋಷವಾಗಿದ್ದೀವಿ. ಹಾಗಾಗಿ ಒಂದೇ ಒಂದ್ಸತಿ ಎಲ್ರು ಹೇಳ್ಬಿಡಿ ಕುಮಾರಣ್ಣಂಗೆ.
ನನ್ನ ಹೆಸರು ದಿವ್ಯಾ ರಾಮಚಂದ್ರ ಶೆಟ್ಟಿ ಅಂತ. ನಾನು ಸರ್, ನಾನು ಮದ್ದೂರು ತಾಲೂಕು ಅಧ್ಯಕ್ಷರು, ತಾಲೂ ಮದ್ದೂರು ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರು ನಾನು, ದಿವ್ಯಾ ರಾಮಚಂದ್ರ ಅಂತ. ಆಮೇಲೆ ಇನ್ನೊಂದು ಸರ್, ಈ ಸತಿ ನಾವು N D A N D ಎಗೆ ನಾವು ಅಭ್ಯರ್ಥಿಯಾಗಿ ನಾವು ನಮ್ಮ ಕುಮಾರಣ್ಣನ ಇದ್ ಮಾಡಿದ್ದು. ಬಿಜೆಪಿ ಅವರು ಕೂಡ ನಮ್ಗೆ ತುಂಬಾನೇ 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 ಸಪೋರ್ಟ್ ಮಾಡಿ ಇಬ್ರೂನು ಮಾಡಿದೀವಿ ಸರ್.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸರ್ ಇಂಡಿಯಾಗೆ ಸರ್, ಇಂಡಿಯಾಗೆ ಮೋದಿ ಹೆಂಗೋ ನಮ್ಮ ಮಂಡ್ಯಕ್ಕೆ ಕುಮಾರಣ್ಣ ಸರ್. ಸೊ ಇಂಡಿಯಾಗೆ ಮೋದಿ, ಮಂಡ್ಯಗೆ ಕುಮಾರಣ್ಣ. ಈ ಸ್ಲ್ಯಾಂಗ್ ನಮ್ಗೆ ಇದ್ದಿದ್ದೆ ಸರ್, ಅಷ್ಟೇ, ಇನ್ನೇನು ಹೇಳಕ್ ಇಷ್ಟಪಡಲ್ಲ. ಸಂತೋಷ.
ನಾವು J D S B J P J D S ಅಭ್ಯರ್ಥಿಯಾಗಿ ಕುಮಾರಣ್ಣವ್ರನ್ನ ಆಯ್ಕೆ ಮಾಡಿದ್ರು. ಆ, ಯಡಿಯೂರಪ್ಪಾಜಿ ಅವರು ಬಂದು ಕುಮಾರಣ್ಣ ಭಾರಿ ಬಹುಮತದಿಂದ ಗೆಲ್ಸ್ಕೊಡಿ ಅಂತ ಕೇಳಿದ್ರು. ಅದೇ ತರ ಮಂಡ್ಯ ಜನ ಯಾರು ಏನ್ ಕುರಿಗಳಲ್ಲ, ದಡ್ರಲ್ಲ ಸರ್. ಇವತ್ತು ಕಟ್ಟಲಿ ನೀರಿದೆ, ಎರಡು ಬೆಳೆಗೆ ನೀರ್ ಕೊಡ್ಬೋದಾಗಿತ್ತು. ಇವ್ರ ಸ್ವಂತ ಅಣ್ಣ ತಮ್ಮ ಅನ್ಕೊಂಡು ಸ್ಟಾರ್ ಚಂದ್ರ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟು ರೈತರ ಬೆಳೆ ಕಬ್ಬೆಲ್ಲ ಒಣಗಿದೆ. ಇವತ್ತು ಪ್ರತಿಯೊಬ್ಬ ರೈತ ಒಂದೊಂದು ಮನೇಲಿ ಮೂರ್ ಮೂರ್ ಓಟ್ ಅನ್ಕೊಂಡ್ರು ಇವತ್ತು ಕುಮಾರಣ್ಣ ಹೈಯೆಸ್ಟ್ ಲೀಡರ್ ಗೆಲ್ಬೇಕು ಅಂತಂದ್ರೆ ಇದೇ ಕಾರಣ ಸರ್. ಹಾಗಾಗಿ ಇನ್ನೊಂದು ಹೇಳ್ತೀನಿ, ಯಾರು ಬಿಟ್ಟಿ ಭಾಗ್ಯಕ್ಕೆ ಹೆಂಗಸರೇ ಆಗಲಿ ಗಂಡಸರೇ ಆಗ್ಲಿ ಮರಳಾಗಿಲ್ಲ. ಇವತ್ತು ಕುಮಾರಣ್ಣನ ಪರ ಮಂಡ್ಯದಲ್ಲಿ ಒಲವಿದೆ ಅನ್ನೋದು ಇದೊಂದೇ ಸಾಕ್ಷಿ ಸರ್, ಸಾಕು. ಕುಮಾರಣ್ಣ ಯಾವತ್ತಿದ್ರು ಗೆಲು ಗೆಲುವ ಸರ್. ಇದ್ರ ಬದಲು ಕುಮಾರಣ್ಣ ಅಲ್ಲದೆ ನಿಖಿಲ್ ಅಣ್ಣ ಗೆಲ್ತಿದ್ರು, ಒಂದೂವರೆ ಎರಡು ಲಕ್ಷ ಲೀಡಿಂದ ಗೆಲ್ತಿದ್ರು. ಆದ್ರೂ ಪರವಾಗಿಲ್ಲ, ಕುಮಾರಣ್ಣನ್ ಗೆಲ್ಸಿದೀವಿ. ಅದಷ್ಟು ನಮ್ಮ ಮಂಡ್ಯ ಜನಕ್ಕೆ ತೃಪ್ತಿ ಇದೆ ಸರ್.
ಮತದಾರರಿಗೂ ಎನ್ ಡಿ ಎ ಅವ್ರು ಮತ್ತು ಜೆ ಡಿ ಎಸ್ ಅವ್ರಿಗೂ ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇದು ಗೆಲುವು ಕುಮಾರಣ್ಣದಲ್ಲ, ನಮ್ದೆಲ್ಲ. ಯಾಕಂದ್ರೆ ಹೋದ್ ಸತಿ ಹೋದ್ ಸತಿ ಎಂ ಪಿ ಎಲೆಕ್ಷನ್ ಅಲ್ಲಿ ಏನಾಗಿತ್ತು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಕೆಲವು ಹೊತ್ತಿಂದ ಗೆ- ಸೋತಿದ್ರು. ಈ ಸರಿ ನಾವು ಭದ್ರಕೋಟೆ ಅಂತ ತೋರಿಸಿದೀವಿ. ನಮ್ ಕುಮಾರಣ್ಣ ಭದ್ರಕೋಟೆ ಜೆ ಡಿ ಎಸ್ ಅಂತ ತೋರಿಸಿದೀವಿ ನಾವು. ಯಾಕಂದ್ರೆ ಇದು ಕುಮಾರಣ್ಣ ಆಪೋಸಿಟ್ ನಿಂತವರಲ್ಲ, ಅವ್ರು ಮೂರ್ ತಿಂಗಳು ಹೆಸರು ಇರ್ಲಿಲ್ಲ. ಇದು ಹೇಳ್ಬೇಕು ಅಂದ್ರೆ ಎಂ ಎಲ್ ಎಲೆಕ್ಷನ್ ಅಲ್ಲೂ ಇಲ್ಲ, ಆಮೇಲೆ ನಾಮಿನೇಷನ್ ಮೂರ್ ತಿಂಗಳು ಹೆಸರು ಇಲ್ಲ. ಕುಮಾರಣ್ಣ ಬೆಟ್ಟ, ಇವರು ಒಂದು ದುಡ್ಕಲ್ಲು ಯಾರೋ ಇವರು ಅಂತವ್ರಿಗೆ ಕರ್ಕೊಂಡ್ಬಂದು ನಮ್ಮ ಮಂಡ್ಯ ಶಾಸಕರು ಎಲ್ಲ ನಿಲ್ಸಿ ಬಲಿ ಕೊಟ್ಟು ಪಾಪ. ಅದು ಹೇಳ್ತೀನಿ, ಬಲಿ ಕೊಟ್ರು. ಯಾಕಂದ್ರೆ ಕುಮಾರಣ್ಣ ಇಲ್ಲಿ, ಈ ವಯ್ಯ ಅಲ್ಲಿ ಪಾಪ ಇಷ್ಟಾರ್ ಚಂದ್ರ ಅಂತ ಆ, ಇದು ಮತ್ತೆ ಏನ್ ಫೇಸ್ಬುಕ್ ಅಲ್ಲಿ ಇದ್ರಲ್ಲಿ ಎಲ್ಲ ನಾವು ಆಗೋದ್ ಮುಂಚೆನೆ ನಮ್ಮ ಶಾಸಕರುಗಳು, ಎಕ್ಸ್ ಶಾಸಕರು ನಮ್ಮ ಪುಟ್ಟರಾಜು ಅಣ್ಣ ಅವರು ಮೂರ್ ಲಕ್ಷದಿಂದ ನಾವು ಗೆಲ್ಲಿಸ್ತೀವಿ ಅಂದಿದ್ರು. ಹಂಗೆ ಹಿಂಗೆ ಮೂರ್ ಲಕ್ಷದಿಂದ ಹೆಚ್ಚು ಕಡಿಮೆ ಗೆಲ್ತಾ ಇದ್ವಿ ನಾವು. ಯಾಕಂದ್ರೆ ಅದಕ್ಕೆ ಇದಕ್ಕೂ ಅಲ್ಪಸಂಖ್ಯಾತರು ಸಪೋರ್ಟ್ ಮಾಡೋರೆ. ಅಲ್ಪಸಂಖ್ಯಾತ ಅಧ್ಯಕ್ಷ ಮಹಮೂದ್ ಅಂತ ನಾವೆಲ್ಲ ವರ್ಕ್ ಮಾಡಿದೀವಿ, ನಾವು ವರ್ಕ್ ಮಾಡಿದೀವಿ, ಮೈನಾರಿಟಿ ಅವರು ಓಟ್ ಹಾಕೋರೆ. ಯಾಕಂದ್ರೆ ಬೀದ್ಗಳು ಬಿಚ್ಚಿದ್ರೆ ಗೊತ್ತಾಗುತ್ತೆ ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕೋರೆ ಅಂತ ಹಾಕಿ ಹಾಕಿದೀವಿ. ಈ ಸರಿ ಗೆಲುವು ಕುಮಾರಣ್ಣದು, ಭದ್ರಕೋಟೆ J D S, N D A ಅವರು ಸಪೋರ್ಟ್ ಮಾಡಿದ್ರು. ಹೋದ್ ಸತಿ ಕಾಂಗ್ರೆಸ್ ಅವರು ಕೈ ಕೊಟ್ರು. ಹೋದ್ ಸತಿ ಕಾಂಗ್ರೆಸ್ ಅವರು ನಿಖಿಲ್ ಕುಮಾರಸ್ವಾಮಿ ನಿಲ್ಸ್ಬಿಟ್ಟು ಡಿ ಕೆ ಒಬ್ರ ಬಂದಿದ್ದು. ನಾವು ಜೋಡಿ ಎತ್ತಿ ಅಂತ ಕುಮಾರಣ್ಣ ಕೈ ಎತ್ಬಿಟ್ಟಿದ್ರು, ಕೈ ಕೊಟ್ರು, ಎಲ್ಲ ಹೊರಗಡೆಯಿಂದ ಕೈ ಕೊಟ್ರು. ಈಗ ಈ ಸರಿ ಬಿಜೆಪಿ ಅವರು ಯಾರು ಪಾಪ ಎಲ್ಲ ದೊಡ್ಡ ಲೀಡರ್ ಬಂದಿದ್ದು. ನಾನು ಯಾಕಂದ್ರೆ ಎಲ್ಲಾ ಸಭೆಗೆ ಹೋಗಿದ್ದೆ ನಾನು, ನನ್ನ ಒಂದು ಒಂದು ಅಧ್ಯಕ್ಷ ಎಲ್ಲಾ ಸಭೆಗೂ ಹೋಗಿದ್ದೆ. ದೊಡ್ಡ ದೊಡ್ಡ ಲೀಡರ್ಗಳು ಬಂದಿದ್ದು ಬಿಜೆಪಿ ಅವರು. ಯಾಕಂದ್ರೆ ಗೆಲ್ಸಕ್ ಬಂದಿದ್ದು, ಸೋಲ್ಸಕ್ಕಲ್ಲ. ಈ ಕಾಂಗ್ರೆಸ್ ಅವರು ಹೋದ್ ಸತಿ ನಿಖಿಲ್ ಕುಮಾರಸ್ವಾಮಿ ಸೋಲ್ಸಕ್ ಬಂದಿದ್ದು. ಅದಕ್ಕೆ ಈ ಸರಿ ನಮ್ ಕುಮಾರಣ್ಣ ಗೆದ್ದವ್ರೆ. ಈಗ ನಿಮ್ ಮುಂದೆ ನೋಡಿ ನಮ್ಮ ಮಂಡ್ಯ ಜಿಲ್ಲೆ ಗೆದ್ಬೇಕು ಅಂತ ತೋರಿಸ್ತೀವಿ ಅಷ್ಟೇ. ನನ್ನ ಹೆಸರು ಮಾಮೂದು, ಅಲ್ಪಸಂಖ್ಯಾತ ಅಧ್ಯಕ್ಷ ಮಾಮೂದು.
ಅದು ಬರ್ಲಿ ಇರು, ಎಂಟ್ರಿಗೆ ನಿಂತ್ಕೊಳ್ಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.